ಹಾಯ್, ಹಲೋ, ನಮಸ್ತೆ, welcome back to my YouTube channel. ನಾನು ಸಿಂಧು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನಾನು ಮಕ್ಕಳಿಗೋಸ್ಕರ ಮಕ್ಕಳಿಗೋಸ್ಕರ ಅಷ್ಟೆಲ್ಲ, ನಮಗೂ ಸೇರಿಸಿ ಒಂದು ಹೆಲ್ದಿ ಡ್ರಿಂಕ್ ಪೌಡ್ರನ್ನ ಪ್ರಿಪೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಅದು ಬಂದು ರಾಗಿ ಮಾಲ್ಟು. ಇಷ್ಟು ದಿನ ನಾನು ರಾಗಿ ಒಂದನ್ನೇ ಬೀಸ್ಕೊಂಬಂದು ಗಂಜಿನ ಮಾಡ್ತಾಯಿದ್ವಿ. ಸಮ್ಟೈಮ್ಸ್ ಮುದ್ದೆನೂ ಮಾಡೋಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು, ಹಾಗಾಗಿ ಮಧ್ಯದಲ್ಲಿ ಬೇಡ ಮಕ್ಕಳಿಗೆ ಅದು ಒಂದೇ ಕೊಡೋದು, ಇನ್ನೇನಾದರೂ ಬೇರೆ ಇರೋದು ನೋಡೋಣ ಅಂತ ಹೇಳ್ಬಿಟ್ಟು ನಾನು ಔಟ್ಸೈಡಿಂದ ತೊಗೊಂಬಂದು ಕುಡಿಸ್ತಾ ಇದ್ದೆ ಈ ಥರ ಪ್ಯಾಕೆಟ್ಸು. ಇದು ಸಿರಿಧಾನ್ಯ ಅಂತ ಹೇಳ್ಬಿಟ್ಟು ಇದರಲ್ಲಿ ಹೆಸರು ಕಾಳು, ರಾಗಿ, ಅಕ್ಕಿ, ಅಲಸಂದಿ, ಗೋಧಿನ ಸೇರಿಸ್ಬಿಟ್ಟು ಮಾಡಿರೋಂಥ ಪೌಡ್ರು. ಫ್ರೆಂಡ್ಸ್, ಇದು ಬಂದು ಜಸ್ಟು ನಾನ್ನೂರು ಗ್ರಾಮಿಗೆ ಒನ್ ಟ್ವೆಂಟಿ ರುಪೀಸ್ ನಾನು ಕೊಡ್ತಾ ಇದ್ದಿದ್ದು. ಒಂದು ತಿಂಗಳು ಕೂಡ ಬರಲ್ಲ ಇದು. ಅಂದರೆ ನಾವ್ಯಾರೂ ಕುಡಿಯಲ್ಲ ದೊಡ್ಡವ್ರು, ಬರೀ ಮಕ್ಳಿಗೆ ಕೊಡ್ತೀವಿ ಡೈಲಿ ಎರಡು ಗ್ಲಾಸು. ಆ್ಯಕ್ಚುಲಿ ಡೈಲಿ ಕೂಡ ಕೊಡಲ್ಲ ನಾನು, ಒಂದು ಟೂ ಡೇಸು ತ್ರೀ ಡೇಸು, ಮತ್ತು ಮಧ್ಯದಲ್ಲಿ ಜ್ಯೂಸು ಇನ್ನೇನೋ ಬರುತ್ತಲ್ಲ, ಹಾಗಾಗಿ ಒನ್ ಡೇ ಸ್ಕಿಪ್ ಮಾಡಿ ನಾನು ಕೊಡ್ತಿದ್ದಿದ್ದು. ಆದರೂ ಒಂದು ತಿಂಗಳು ಕೂಡ ಬರಲ್ಲ ಇದು, ಟ್ವೆಂಟಿ ಡೇಸ್ ಕೂಡ ಬರಲ್ಲ. ಹಾಗಾಗಿ ನಾನು ಯೋಚನೆ ಮಾಡಿದೆ, ಯಾಕೆ ಇದಕ್ಕೆ ಒನ್ ಟ್ವೆಂಟಿ ರುಪೀಸ್ ಕೊಟ್ಟು ನಾವಿಷ್ಟು ಕಡಿಮೆ ಪೌಡ್ರನ್ನ ತೊಗೊತೀವಿ, ಆಮೇಲೆ ನಮಗಿದು ಜಾಸ್ತಿ ಏನು ಹೇಳ್ತೀವಿ, ಜಾಸ್ತಿ ದಿನ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ನಾನೇ ಮನೇಲೇ ಪ್ರಿಪೇರ್ ಮಾಡಿದ್ರಾಯಿತು. ಇನ್ನೂ ಒಳ್ಳೆ ಒಳ್ಳೆ ಕಾಳುಗಳ್ನೆಲ್ಲ ಬಳಸೋದ್ರಿಂದ, ಒಳ್ಳೆ ಒಳ್ಳೆ ಕಾಳುಗಳ್ನ ಬಳಸಿ ಮತ್ತು ಸೀಡ್ಸ್ಗಳು, ನೆಟ್ಸ್ಗಳ್ನೆಲ್ಲ ಹಾಕಿ ಚೆನ್ನಾಗಿ ಮಾಡಿಕೊಟ್ರೆ ಮಕ್ಕಳಿಗೂ ಹೆಲ್ದಿಯಾಗಿರುತ್ತೆ, ಕುಡಿಯೋಕ್ಕೂ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ನಾವು ಕೂಡ ತೊಗೋಬೋದು, ನಮಗೂ ಅಷ್ಟೇ ವೆಯ್ಟ್ ಲಾಸ್ಗೆ ಮತ್ತು ಏನು ಹೇಳ್ತೀವಿ, ಸ್ವಲ್ಪ ನಮಗೂ ಎನರ್ಜಿ ಬೇಕಲ್ಲ, ಸೊ ಅದಕ್ಕೂ ನಮಗೂ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಟೈಮ್ ಟಿಫನ್ನ ಕಂಪ್ಲೀಟಾಗಿ ಬಿಟ್ಬಿಡೋಣ, ಇನ್ಮೇಲೆ ಗಂಜಿ ಅದು ಇದನ್ನೇ ನೋಡಿಕೊಂಡು ಕುಡಿಯೋಣ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ನಾನು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಿಡಿಯೋ ನೋಡಿ. ಹಾಗೆ ಹೊಸದಾಗಿ ನಾನು ವಿಡಿಯೋನ ನೋಡೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಯಾವ ಥರ ಪೌಡ್ರನ್ನ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಶೇರ್ ಮಾಡ್ತಾ ಹೋಗ್ತೀನಿ.
ಹಾಯ್, ಇವಾಗ ಸಾಯಂಕಾಲ ಆಗಿತ್ತು. ನಾನು ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹಾಗೆ ಬರ್ತಾ ಸ್ವಲ್ಪ ಸೀಡ್ಸು ಮತ್ತು ಕಾಳುಗಳ್ನ ತಂದ್ರಾಯಿತು ಅಂತ ಅಂದ್ಕೊಂಡಿದ್ದೀನಿ.
ಹಾಗೆ ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ನಾನು ಏನೇನು ತಂದಿದ್ದೀನಿ ಅನ್ನೋದನ್ನು ಇವಾಗ ನಾನು ಇಲ್ಲಿ ತೋರಿಸ್ತೀನಿ. ಸೊ ವಾಲ್ನೆಟ್ ಇನ್ನೂರು ಗ್ರಾಮು ಇನ್ನೂರ ಇಪ್ಪತ್ತು ರೂಪಾಯಿ ಇದು, ಟೂ ಟ್ವೆಂಟಿ ರುಪೀಸು, ಇನ್ನೂರು ಗ್ರಾಮ್ ಅಂತೆ. ಸೊ ಇದು ಒಂದು ಕೆ ಜಿ ಪಾನಿಪುರಿ ಮಕ್ಕಳಿಗೆ ಅವಾಗವಾಗ ಮಾಡಿಕೊಡ್ತಾ ಇರ್ತೀವಲ್ಲ, ಸೊ ಸ್ವಲ್ಪ ಇತ್ತು ಮನೆಯಲ್ಲಿ, ಹಾಗಾಗಿ ತೊಗೊಂಡ್ಬಂದೆ ಒಂದು ಕೆ ಜಿ ಪ್ಯಾಕೆಟು.
ಇದು ಅಷ್ಟೇ, ಮಕ್ಳಿಗೆ ಕೇಳಿದಾಗ ಯಾವಾಗಾದರೂ ಹುರಿಯಕ್ಕೆ ಬರುತ್ತೆ ಅಂತ ಹೇಳಿ ಒಂದಿಷ್ಟು, ಒಂದು ಕೆ ಜಿ ಅಷ್ಟು ಇದು ಸಂಡಿಗೆ ಅಂತಾರೆ, ನಾವು ಪಾಪಡ್ ಅಂತಲೂ ಕರೀತಾರೆ. ಸೊ ಅದು ಇದು ವಾಟರ್ ಮೆಲನ್ ಸೀಡ್ಸ್, ಇದು ನೂರು ಗ್ರಾಮು. ಇದು ಸನ್ಫ್ಲವರ್ ಸೀಡ್ಸು, ಇದು ನೂರು ಗ್ರಾಮು. ಮತ್ತು ಇದು ಪಂಪ್ಕಿನ್ ಕುಂಬಳಕಾಯಿ ಸೀಡ್ಸು, ಇದು ನೂರು ಗ್ರಾಮು. ಇದು ಮೈಸೂರು ದಾಲ್, ಇದು ರಾಜ್ಮಾ. ಉಳಿದ್ರೆ ನನಗೆ ಯೂಸ್ ಆಗಲ್ಲ ಅಂತ ಹೇಳ್ಬಿಟ್ಟು ನನಗೆ ಈ ಸದ್ಯ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಂಡಿದ್ದೀನಿ. ನೂರು ಗ್ರಾಮು ಇದು ಎರಡು ಸೇರಿಸಿ ಕೊಟ್ಟಿದ್ದಾರೆ, ಬಿಳಿ ಮತ್ತು ಬ್ಲ್ಯಾಕ್, ವೈಟು ಬ್ಲ್ಯಾಕ್ ಎರಡು ತೊಗೊಂಬಂದಿದ್ದೀನಿ. ಇದು ಗಸಗಸೆ ಐವತ್ತು ಗ್ರಾಮಿಂದು, ನಾನು ನೂರು ಗ್ರಾಮ್ ಹೇಳಿದ್ದೆ, ಹಾಗಾಗಿ ಎರಡು ಪ್ಯಾಕೆಟ್ ಕೊಟ್ಟಿದ್ದಾರೆ. ತೋರಿಸ್ತೀನಿ, ಐವತ್ತು ಗ್ರಾಮ್ ಹಿಂಗೆ ತೋರಿಸ್ಲಾ, ಕರೆಕ್ಟ್ ಅನಿಸುತ್ತಾ ನಿಮಗೆ? ಸೊ ಫಿಫ್ಟಿ ಗ್ರಾಮು, ನಾನು ಹೆಂಗೆ ತೋರಿಸಿದ್ರು ನಿಮಗೆ ಅದು ಉಲ್ಟಾನೇ ಕಾಣಿಸೋದು. ಫಿಫ್ಟಿ ಗ್ರಾಮು, ರೇಟ್ ಎಷ್ಟೋ ಗೊತ್ತಿಲ್ಲ ನನಗೆ, ಎರಡು ಪ್ಯಾಕೆಟು. ಇದು ಕೆಂಪಕ್ಕಿ, ಇದು ತುಂಬಾ ಒಳ್ಳೆಯದು ಹೆಲ್ತ್ಗೆ. ಮಿನಿಮಮ್ ಅಂದರೆ ನಾವು ಡೈಲಿ ಒನ್ ಟೈಮ್ ಆದರೂ ಕೆಂಪಕ್ಕಿ ಅನ್ನನ ತಿನ್ನೋದ್ರಿಂದ ನಮಗೇನು ಹೇಳ್ತೀವಿ, ಶುಗರ್ ಕಂಟೆಂಟ್ ಕಡಿಮೆ ಮಾಡ್ಕೋಬೋದಂತೆ. ಮತ್ತು ಇದು ವೆಯ್ಟ್ ಲಾಸಿಗೆ ಕೂಡ ಒಳ್ಳೆಯದು. ಸ್ವಲ್ಪ ಸ್ವಲ್ಪ ತಿನ್ಬೇಕಂದ್ರೆ ಜಾಸ್ತಿ ತಿನ್ನೋದಲ್ಲ, ಕಾಸ್ಟ್ಲಿ ಇದು. ಒನ್ ಟ್ವೆಂಟಿ ರುಪೀಸ್ಗೆ K G, per K G one twenty. ನಾನಿವಾಗ ಅರ್ಧ ಕೆ ಜಿ ತಂದಿದ್ದೀನಿ. ನನಗೆ ಇವಾಗ ಪ್ರೆಸೆಂಟ್ ಎಷ್ಟೆಷ್ಟು ಬೇಕೋ ಅಷ್ಟು ಮಾತ್ರ ತಂದಿರೋದು. ಇದು ಕಾರ್ಬೋಲ್ ಕಡಲೆ. ಇನ್ನೊಂದೇನೋ ತಂದೆ. ಇದು ನವನಕ್ಕಿ, ಆ್ಯಕ್ಚುಲಿ ಇದು ನವನಕ್ಕಿ, ಅದರಲ್ಲೇ ಇದು ವೈಟು, ಇದು ಕೂಡ ನವನಕ್ಕಿನೇ. ಸೊ ಇದು ಹೆಸರು ಏನೋ ಹೇಳಿದರು, ಎರಡು ನವನಕ್ಕಿ. ಹಾಗೆ ಸ್ವಲ್ಪ ಗೋಡಂಬಿ ದ್ರಾಕ್ಷಿನೂ ತೊಗೊಂಡೆ. ನಾನು ತಂದಿರೋದು ಯಾವುದೇ ಮಾಲ್ಗಳಿಗೂ ಹೋಗಲಿಲ್ಲ ನಾನು. ನಾನು ಆಸ್ಪತ್ರೆಗೆ ಹೋಗಿದ್ದೆ. ಆ್ಯಕ್ಚುಲಿ ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿದೆ ಅಂಥೇಳಿ ಆ ಆಸ್ಪತ್ರೆಲಿ ತೋರಿಸ್ಕೊಂಡು ಅಲ್ಲೇ ಒಂದು ಕಿರಾಣಿ ಶಾಪಲ್ಲಿ ನಾನು ಇವನ್ನೆಲ್ಲ ತೊಗೊಂಡು ಬಂದುಬಿಟ್ಟೆ. ಯಾಕಂದರೆ ನನಗೆ ಟೈಮ್ ಇಲ್ಲ ಹೋಗಿ ಮಾಲ್ಗಳಿಗೆ ಅಡ್ಡಾಡಿ, ಯಾಕಂದರೆ ಟೈಮ್ ಆಗಿಬಿಟ್ಟಿತ್ತು. ಹಾಗಾಗಿ ನಮ್ಮ ಮನೆಯವ್ರು ಮತ್ತೆ ಅಲ್ಲಿ ಅಲ್ಲಿ ಅಡ್ಡಾಡ್ಕೊತ ಏನು ಕೂಡೋದು, ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಬೇಗ ಬೇಗ ತೊಗೊಂಬಂದ್ಬಿಟ್ವಿ ನಾವು. ಜನರಲ್ ಸ್ಟೋರಲ್ಲೇ ತಂದಿರೋದು. ಇಷ್ಟು ತಂದಿದ್ದೀನಿ. ನನಗೆ ಆ್ಯಕ್ಚುಲಿ ಇನ್ನೂ ಬೇಕಿರೋದು ಡಬಲ್ ಬೀನ್ಸ್ ಒಂದು ಬೇಕಿತ್ತು, ಮಿಸ್ ಮಾಡಿ ಮಾಡಿರೋದು ಡಬಲ್ ಬೀನ್ಸು ಮತ್ತು ಹೆಸರುಬೇಳೆ, ಡಬಲ್ ಬೀನ್ಸು ಹೆಸರುಬೇಳೆ ಇದೆರಡೂ ಹಾಕಬೇಕಾಗಿತ್ತು. ಬಟ್ ಏನು ಮಾಡೋದು ಇವಾಗ, ಟೈಮ್ ಇಲ್ಲ. ಇವಾಗ ಇದಿಷ್ಟನ್ನು ನಾನು ಫ್ರೈ ಮಾಡಿಕೊಂಡು ಹಾಕ್ಬಿಡ್ತೇನೆ. ಬನ್ನಿ, ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಟಿಫನ್ದು ದೋಸೆ ಮತ್ತು ಚಟ್ನಿ ಹಾಗೆ ಆಲೂಗಡ್ಡೆ ಪಲ್ಯನ ಮಾಡಿದ್ವಿ. ಹಾಗೆ ಫ್ರೆಂಡ್ಸ್, ನಮ್ಮ ಮನೆಗೆ ಮತ್ತೊಂದು ಹೊಸ ವಸ್ತು ಬಂದಿದೆ. ಅದು ಬಂದು ಕಬರ್ಡ್ ಸಿಸ್ಟಮಲ್ಲಿರೋ ಟೇಬಲ್ಲು. ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ಅವಶ್ಯಕತೆ ಇತ್ತು. ಯಾಕಂದರೆ ಮನೇಲಿ ಇಬ್ಬರು ಮಕ್ಕಳು ಇರೋದ್ರಿಂದ ಇರೋದ್ರಿಂದ ಬ್ಯಾಗ್ಸು ಮತ್ತು ಬುಕ್ಸ್ ಇಡೋದೇ ದೊಡ್ಡ ಪ್ರಾಬ್ಲಮ್ ಆಗಿಬಿಟ್ಟಿತ್ತು ನನಗೆ. ಅದರಲ್ಲಿ ಬೇರೆ ನನ್ನ ಮಕ್ಕಳಿಗೆ ಎರಡು ಬ್ಯಾಗು, ಅಂದರೆ ಟ್ಯೂಷನಿಗೆ ಬೇರೆ, ಸ್ಕೂಲಿಗೆ ಬೇರೆ, ಹಾಗಾಗಿ ನಾಲ್ಕು ಬ್ಯಾಗ್ ಆಗಿತ್ತು. ಮತ್ತು ಬುಕ್ಸ್ಗಳು ಅಷ್ಟೇ, ಸ್ವಲ್ಪ ಜಾಸ್ತಿನೇ ಬುಕ್ಸ್ಗಳು ಇರ್ತಿತ್ತು. ಹಾಗಾಗಿ ಅವರಿಗೋಸ್ಕರ ನನಗೆ ಈ ಟೇಬಲ್ ಅವಶ್ಯಕತೆ ಇತ್ತು. ಹಾಗೆ ನಮಗೆ ಹಾಸಿಗೆ ಇಡೋದಕ್ಕೂ ಅನುಕೂಲ ಆಯಿತು ಈ ಟೇಬಲ್ಲು. ಒಂದು ಕಡೆ ಕಂಪಾರ್ಟ್ಮೆಂಟ್ ಮೇಲೆ ಕೆಳಗೆ ಇದೆ, ಇನ್ನೊಂದು ಸೈಡ್ ನೋಡ್ತಾ ಇರ್ಬೋದು. ಅದಕ್ಕೆ ಲಾಕ್ ಸಿಸ್ಟಮ್ ಕೂಡ ಇದೆ. ಆಮೇಲೆ ಕ್ವಾಲಿಟಿನೂ ಚೆನ್ನಾಗಿದೆ. ಒಂದು ಸೈಡು ನಮಗೆ ಡ್ರಾ ಇದೆ ಮೇಲ್ಗಡೆ, ಹಾಗೆ ಕೆಳಗಡೆ ಒಂದು ಕಂಪಾರ್ಟ್ಮೆಂಟ್ ಇದೆ. ಅಲ್ಲೂ ಅಷ್ಟೇ ನಾವು ಬ್ಯಾಗ್ಗಳನ್ನು ಅಥವಾ ಎಕ್ಸ್ಟ್ರಾ ಥಿಂಗ್ಸ್ ಏನಾದರೂ ಇರಲಿ ಇಟ್ಕೋಬೋದು. ತುಂಬ ದೊಡ್ಡದಾಗಿದೆ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇವಾಗ ಟೈಮ್ ಬಂದು ಮಧ್ಯಾಹ್ನ ಆಗಿದೆ ಫ್ರೆಂಡ್ಸು. ಆಗಲೇ ಒಂದೂವರೆ ಎರಡು ಗಂಟೆ ಆಗೋಗಿತ್ತು. ಊಟದ ಟೈಮ್ ಅಂತಲೇ ಹೇಳ್ಬೋದು. ಅಡುಗೆನೂ ಆಗಿತ್ತು. ಅಡುಗೆ ಮುಗಿಸ್ಕೊಂಡು ನಾನು ಈ ಕಡೆ ಮಕ್ಕಳಿಗೋಸ್ಕರ ಹೇಳಿದ್ನಲ್ಲ, ಸ್ವಲ್ಪ ಕಾಳುಗಳ್ನೆಲ್ಲ ಹುರ್ಕೊಂಬಿಟ್ಟು ನಾನು ಗಂಜಿಗೆ ರೆಡಿ ಮಾಡ್ಕೋಬೇಕು ಅಂಥೇಳಿ. ತುಂಬಾ ಒಳ್ಳೆಯದು ಇದು ಹೆಲ್ತಿಗೆ ಅಂತಲೇ ಹೇಳ್ಬೋದು. ನಾನು ಒಂದು ಥರದ್ದು ಕಾಳು ಅಥವಾ ಸೀಡ್ಸ್ನ ಯೂಸ್ ಮಾಡಿಲ್ಲ. ಎಲ್ಲ ಥರದ್ದು ಮಿನಿಮಮ್ ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತೈದರಿಂದ ಮೂವತ್ತು ವೆರೈಟಿ ಕಾಳುಗಳ್ನೆಲ್ಲ ಹಾಕಿದ್ದೀನಿ ನಾನು. ಅಂದರೆ ಒಂದೊಂದು ಒಂದೊಂದು ಏನು ಹೇಳ್ತೀವಿ ಭಾಗಕ್ಕೂ ಒಳ್ಳೆಯದು ಅಂತ ಕೇಳ್ಪಟ್ಟಿದ್ದೀನಿ. ನಮಗಿನ್ನ ಮುಂಚೆ ಅಂದರೆ ನನಗೆ ನಮ್ಮ ಅಜ್ಜಿಯವರು ಅವರೆಲ್ಲ ಮಾಡಿಕೊಟ್ಟಿರೋದು. ಹಾಗಾಗಿ ದೊಡ್ಡವರ ಗೈಡೆನ್ಸ್ ಮೇಲೆ ನಾನು ಮಾಡಿರೋದು. ತುಂಬ ಚೆನ್ನಾಗಿ ಇರುತ್ತೆ ಮಕ್ಕಳಿಗೋಸ್ಕರ. ನಾವು ಹೊರಗಿಂದ ತೊಗೊಂಬರೋದ್ಕಿಂತ ನಮ್ಮ ಕೈಯಾರೆ ಮಾಡೋದು ಒಳ್ಳೆಯದಲ್ವ? ಆವಾಗ ನಮಗೆ ಕ್ವಾಂಟಿಟಿನೂ ಜಾಸ್ತಿ ಬರುತ್ತೆ, ಖರ್ಚು ಕಡಿಮೆ ಆಗುತ್ತೆ. ಹಾಗಾಗಿ ನಾನು ಇಲ್ಲಿ ಒಂದು ಸ್ವಲ್ಪ ಸೀಡ್ಸ್ಗಳ್ನೆಲ್ಲ ಯೂಸ್ ಮಾಡಿದ್ದೀನಿ, ಕಾಳುಗಳು ಯೂಸ್ ಮಾಡಿದ್ದೀನಿ, ಡ್ರೈ ಫ್ರೂಟ್ಸ್ಗಳ್ನೆಲ್ಲ ಯೂಸ್ ಮಾಡ್ಕೊಂಡಿದ್ದೀನಿ. ಹೆಲ್ದಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ಚೆನ್ನಾಗಿ ಹುರ್ಕೋಬೇಕು, ಒಂದಾದ್ಮೇಲೆ ಒಂದು, ಒಂದಾದಮೇಲೆ ಒಂದು ಅಂಥೇಳಿ. ನಾನು ಅದೇ ಥರ ಎಲ್ಲದನ್ನು ಹುರ್ಕೊಳ್ತಾ ಇದ್ದೀನಿ. ಒಂದು ಜೋಳ, ಗೋಧಿ, ಬೇಳೆ ಆಗಿರ್ಬೋದು, ಡ್ರೈ ಫ್ರೂಟ್ಸ್ಗಳಾಗಿರ್ಬೋದು, ಶೀಡ್ ಸೀಡ್ಸ್ಗಳಾಗಿರ್ಬೋದು, ಎಲ್ಲದನ್ನು ಹುರಿದು ನೀಟಾಗಿ ಸ್ವಲ್ಪ ಹಾರಲಿಕ್ಕೆ ಬಿಡ್ತೀನಿ. ಹಾರ್ ಆರಿದ ಮೇಲೇ ಹಾರಿದ ಮೇಲೇ ನಾನು ನೆಕ್ಸ್ಟು ರಾಗಿನೂ ಸಮೇತ ಹುರ್ಕೊಳ್ತೀನಿ. ಅಂದರೆ ರಾಗಿ ಹೇಗೆ ತೊಗೋಬೇಕು ಅಂತಂದರೆ, ಇವಾಗ ನಾವೆಲ್ಲದನ್ನು ಸೇರಿಸಿ ಎಷ್ಟು ಆಗಿರುತ್ತೋ ಅದ್ರ ಎರಡು ಭಾಗದಷ್ಟು ನಾನು ರಾಗಿನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅಂದರೆ ಇವಾಗ ನಿಮಗೆ ಅಂಜಾದ ಲೆಕ್ಕ ಒಂದು ಮೆಜರ್ಮೆಂಟಿಗೆ ನಾನು ಒಂದು ಬಟ್ಲನ್ನ ಇಟ್ಕೊಂಡಿದ್ದೀನಿ. ಸೊ ಆ ಬಟ್ಲು ಪ್ರಕಾರನೇ ನಾನು ಮೆಜರ್ಮೆಂಟ್ನ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ತೋರಿಸ್ತೀನಿ ನಾನು ಯಾವುದು ಇಂದ ಮೆಜರ್ಮೆಂಟ್ನ ತೊಗೊಂಡು ಯಾವ ಥರ ರಾಗಿನೂ ಹಾಕ್ಕೊಳ್ತೀನಿ ಅಂತ. ಹಾಗೆ ರಾಗಿನೂ ಹುರ್ಕೋಬೇಕಾಗತ್ತೆ, ನಾವು ಬರೀ ಕಾಳು ಅಷ್ಟೇ ಹುರ್ಕೊಳ್ಳೋದಲ್ಲ. ಆ ರಾಗಿನೂ ಹುರ್ಕೊಳ್ಳೋದ್ರಿಂದ ನಮಗೆ ಅದರದ್ದು ಒಂದು ಟೇಸ್ಟ್ ಘಮ ಬೇರೆಯೇ ಇರುತ್ತೆ ಅಂತಲೇ ಹೇಳ್ಬೋದು. ನಾನು ಇಲ್ಲಿ ಸ್ವಲ್ಪ ಡೈಜೆಷನ್ ಎಲ್ಲ ಕಾಳುಗಳ್ನ ಹಾಕಿರ್ತೀವಿ, ಡೈಜೆಷನ್ ಸರಿಯಾಗಿ ಆಗೋದಿಲ್ಲ. ಆವಾಗ ನಾವೇನು ನಾನೇನು ಮಾಡಿದ್ದೀನಿ, ಸೊ ಹಂಗಾಗಿ ಸ್ವಲ್ಪ ಜೀರಿಗೆ ಮತ್ತು ಸೋಪು ಶುಂಠಿನ ಹಾಕ್ಕೊಂಡಿದ್ದೀನಿ, ಡೈಜೆಷನ್ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು. ಅಂದರೆ ಎಲ್ಲ ಕಾಳುಗಳು ತಿಂದಾಗ ಸ್ವಲ್ಪ ಗ್ಯಾಸ್ ಹಿಡಿಯೋ ಪ್ರಾಬ್ಲಮ್ ಇರುತ್ತೆ, ಗ್ಯಾಸ್ಟ್ರಿಕ್ ಆಗೋದು. ಹಾಗಾಗಿ ನಾನು ಅದನ್ನೂ ಹಾಕ್ಕೊಂಡಿದ್ದೀನಿ. ಅದನ್ನು ನಿಮಗೆ ನಾನು ತೋರಿಸಿಲ್ಲ ಅಷ್ಟೇ. ನೋಡ್ತಾ ಇರ್ಬೋದು, ನಾನು ಹುರಿದಂಥ ಎಲ್ಲ ಕಾಳುಗಳ್ನು ಇವಾಗ ಎಲ್ಲದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಬಟ್ಲದಿಂದ ನಾನು ಅಳತೆ ಮಾಡ್ಕೊಳ್ತೀನಿ. ಅಂದರೆ ನಾನು ನೆಕ್ಸ್ಟು ರಾಗಿ ಹಾಕೊಳ್ಳೋಕೆ ಅನುಕೂಲ ಆಗುತ್ತೆ. ಸುಮ್ಮನೆ ರಾಗಿ ಜಾಸ್ತಿ ಹಾಕ್ಕೊಂಬಿಟ್ಟು ಕಾಳುಗಳ್ನ ಕಡಿಮೆ ಹಾಕ್ಕೊಂಡಾಗ ಟೇಸ್ಟು ಸರಿಯಾಗಿ ಬರೋದಿಲ್ಲ. ಅದು ಹಾಗಾಗಿ ಸ್ವಲ್ಪ ಮೆಜರ್ಮೆಂಟ್ ಪ್ರಕಾರ, ಅಳತೆ ಪ್ರಕಾರ ಹೋದ್ರೇ ಚೆನ್ನಾಗಿರುತ್ತೆ ಅಂತ. ಇಲ್ಲಿ ನೋಡ್ತಿರ್ಬೋದು ನಿಮಗೆ ಸೋಪು ಮತ್ತು ಶುಂಠಿ ಜೀರಿಗೆ ಕಾಣಿಸ್ತಿರ್ಬೋದು. ಆ ಜೀರಿಗೆನೇ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಸೋಪು ಮತ್ತು ಶುಂಠಿ ಅದನ್ನೆಲ್ಲ ಏಲಕ್ಕಿ ಕಾಯಿನ ಹಾಗೆ ಹಾಕ್ಕೊಂಡಿದ್ದೀನಿ. ನಾನು ಅಳತೆ ಮಾಡಿಕೊಂಡಾಗ ಎಲ್ಲ ಕಾಳುಗಳು ಬಂದು ಆ ಬಟ್ಲದಿಂದ ನಾಲ್ಕು ಕಪ್ ಆಗಿತ್ತು. ನಾನು ಇಲ್ಲಿ ರಾಗಿನ ಎಂಟು ಕಪ್ಪಿನಷ್ಟು ಹಾಕ್ಕೊಂಡಿದ್ದೀನಿ. ರಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಇದ್ರ ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಇದನ್ನು ಒನ್ ಟೈಮ್ ನಾವು ಬೆಲ್ಲ ಜೊತೆಗೆ ಮಾಡ್ಕೊಂಡು ಕುಡಿಬೋದು, ಹಾಗೆ ಒಂದ್ಸಲ ಮಜ್ಜಿಗೆನೂ ಹಾಕ್ಕೊಂಡು ಕುಡಿಬೋದು. ನೋಡ್ತಾ ಇರ್ಬೋದು ಇವಾಗ ನಾನು ಜೀನೆಲ್ಲ ಹಾಕ್ಸ್ಕೊಂಬಂದ್ಮೇಲೆ ಹೇಗಿದೆ ಈ ಪೌಡ್ರ್ ಅಂತ ಹೇಳಿ. ಇದನ್ನು ನೀವು ಮಕ್ಕಳಿಗೆ ಹಾಲು ಜೊತೆನೂ ಕೊಡ್ಬೋದು. ಮಧ್ಯಾಹ್ನಕ್ಕೆ ನಾವು ಊಟಕ್ಕಂತ ಎಣ್ ಬದನೆಕಾಯಿ, ಎಣ್ಗಾಯಿ ಮತ್ತು ರೊಟ್ಟಿನ ಮಾಡ್ಕೊಂಡಿದ್ವಿ. ಹಾಗೆ ಫ್ರೆಂಡ್ಸ್, ನನ್ನ ವಿಡಿಯೋ ನೋಡಿ ಹೇಗೆ ಅನಿಸ್ತು ಅನ್ನೋದನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನನ್ನ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ನಾನು ಇವಾಗ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.